ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ.
ಜೆಡಿಎಸ್ನ ಕಾರ್ಯಕರ್ತರು ಅದನ್ನು ವೈರಲ್
ವೈರಲ್ ಮಾಡ್ತಾ ಇದ್ದಾರೆ ಸರ್, ರಾಜೀನಾಮೆ ಕೊಡ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಬಾ ಇನ್ನೇನು ಇನ್ನೇನು ಕೆ ಅದೇ ಕೆಲಸ ಅಲ್ವ ಅವ್ರಿಗೆ? ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ.
ಆ ವಿಚಾರ ಬಗ್ಗೆ ಏನ್ ಮಾತಾಡ್ತಾರೆ?
ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ
ಅಂದ್ರೆ ಆ ಥರದ್ದೇನು ನಿರ್ಧಾರ ಆ ಥರದ್ದೇನಿಲ್ಲ.
ಪಕ್ಷ ತೀರ್ಮಾನ ಮಾಡುತ್ತೆ. ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ ಬನ್ನಿ.
ಸರ್, ಆ ಟೈಮಲ್ಲಿ ಏನಾದ್ರೂ ಸೋತ್ರೆ ಏನಾದ್ರು ಸಚಿವ ಸ್ಥಾನಕ್ಕೆ ಕೈ ಕೈ ಬಿಡ್ತೀವಿ ಅಂತ ಹೇಳಿದ್ರ?
ಏನು ಹೇಳಿದ್ದೀನಿ, ನನ್ನ ಅಧಿಕಾರ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿದ್ದೀನಿ.
ಅದಕ್ಕೇನಾರು ಮಾತಾಡಿದ್ರ ಅಂತ?
ಪಕ್ಷ ನಿರ್ದೇಶನ ಮಾಡಿದೆ ಅಂತಲ್ಲ, ನನಗೆ ಮುಜ ಹೌದು ನನಗೆ ಮುಜುಗರ ಆಗಿದೆ, ಆಗಲ್ಲ, ಆಗುತ್ತೆ ಸಹಜ. ನಾನೇ ಮಂತ್ರಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಜನರ ಜೊತೆ ಒಂದು ವರ್ಷ ಸತತವಾಗಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೋಲಾದಾಗ ನನಗೆ ಮುಜುಗರ ಆಗುತ್ತೆ. ಅದನ್ನು ಜನರ ಮೇಲೆ, ಮತದಾರರ ಮೇಲೆ ಹೇಳಲ್ಲ ನಾನು. ಏನು ನಂದು ತಪ್ಪಿರ್ಬೋದು.
ಸರ್, ಇನ್ನೊಂದ್ ಕಡೆ Sumalata ಅವರು ಅಂದ್ರೆ Mandya ಜಿಲ್ಲೆಯ ಜನರು ಆಮಿಷ
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ.
ಜೆಡಿಎಸ್ನ ಕಾರ್ಯಕರ್ತರು ಅದನ್ನು ವೈರಲ್
ವೈರಲ್ ಮಾಡ್ತಾ ಇದ್ದಾರೆ ಸರ್, ರಾಜೀನಾಮೆ ಕೊಡ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಬಾ ಇನ್ನೇನು ಇನ್ನೇನು ಕೆ ಅದೇ ಕೆಲಸ ಅಲ್ವ ಅವ್ರಿಗೆ? ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ.
ಆ ವಿಚಾರ ಬಗ್ಗೆ ಏನ್ ಮಾತಾಡ್ತಾರೆ?
ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ
ಅಂದ್ರೆ ಆ ಥರದ್ದೇನು ನಿರ್ಧಾರ ಆ ಥರದ್ದೇನಿಲ್ಲ.
ಪಕ್ಷ ತೀರ್ಮಾನ ಮಾಡುತ್ತೆ. ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ ಬನ್ನಿ.
ಸರ್, ಆ ಟೈಮಲ್ಲಿ ಏನಾದ್ರೂ ಸೋತ್ರೆ ಏನಾದ್ರು ಸಚಿವ ಸ್ಥಾನಕ್ಕೆ ಕೈ ಕೈ ಬಿಡ್ತೀವಿ ಅಂತ ಹೇಳಿದ್ರ?
ಏನು ಹೇಳಿದ್ದೀನಿ, ನನ್ನ ಅಧಿಕಾರ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿದ್ದೀನಿ.
ಅದಕ್ಕೇನಾರು ಮಾತಾಡಿದ್ರ ಅಂತ?
ಪಕ್ಷ ನಿರ್ದೇಶನ ಮಾಡಿದೆ ಅಂತಲ್ಲ, ನನಗೆ ಮುಜ ಹೌದು ನನಗೆ ಮುಜುಗರ ಆಗಿದೆ, ಆಗಲ್ಲ, ಆಗುತ್ತೆ ಸಹಜ. ನಾನೇ ಮಂತ್ರಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಜನರ ಜೊತೆ ಒಂದು ವರ್ಷ ಸತತವಾಗಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೋಲಾದಾಗ ನನಗೆ ಮುಜುಗರ ಆಗುತ್ತೆ. ಅದನ್ನು ಜನರ ಮೇಲೆ, ಮತದಾರರ ಮೇಲೆ ಹೇಳಲ್ಲ ನಾನು. ಏನು ನಂದು ತಪ್ಪಿರ್ಬೋದು.
ಸರ್, ಇನ್ನೊಂದ್ ಕಡೆ Sumalata ಅವರು ಅಂದ್ರೆ Mandya ಜಿಲ್ಲೆಯ ಜನರು ಆಮಿಷ
ನಮ್ಮ ಪಕ್ಷ ರಾಜೀನಾಮೆ ಕೇಳಿದ್ರೆ ಕೊಡ್ತೀವಿ ಖಂಡಿತ.
ಜೆಡಿಎಸ್ನ ಕಾರ್ಯಕರ್ತರು ಅದನ್ನು ವೈರಲ್
ವೈರಲ್ ಮಾಡ್ತಾ ಇದ್ದಾರೆ ಸರ್, ರಾಜೀನಾಮೆ ಕೊಡ್ತಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಬಾ ಇನ್ನೇನು ಇನ್ನೇನು ಕೆ ಅದೇ ಕೆಲಸ ಅಲ್ವ ಅವ್ರಿಗೆ? ಒಳ್ಳೇದಾಗಲಿ ಅವ್ರಿಗೆ, ಶುಭ ಹಾರೈಸೋಣ.
ಆ ವಿಚಾರ ಬಗ್ಗೆ ಏನ್ ಮಾತಾಡ್ತಾರೆ?
ಅದೇ ಒಳ್ಳೇದಾಗಲಿ ಅವ್ರಿಗೆ ಅಂತ
ಅಂದ್ರೆ ಆ ಥರದ್ದೇನು ನಿರ್ಧಾರ ಆ ಥರದ್ದೇನಿಲ್ಲ.
ಪಕ್ಷ ತೀರ್ಮಾನ ಮಾಡುತ್ತೆ. ಯಾರು ಮುಂದುವರಿಬೇಕು ಯಾರು ಬೇಡ ಅನ್ನೋದು ಪಕ್ಷ ತೀರ್ಮಾನ ಮಾಡುತ್ತೆ. ಬಟ್ ಜನತಾದಳದವ್ರು ಅಲ್ವಲ್ಲ ತೀರ್ಮಾನ ಮಾಡೋಕ್ಕೆ, ಮಾತಾಡಲಿ ಬನ್ನಿ.
ಸರ್, ಆ ಟೈಮಲ್ಲಿ ಏನಾದ್ರೂ ಸೋತ್ರೆ ಸಚಿವ ಸ್ಥಾನಕ್ಕೆ ಕೈ ಕೈ ಬಿಡ್ತೀವಿ ಅಂತ ಹೇಳಿದ್ರ?
ಏನು ಹೇಳಿದ್ದೀನಿ, ನನ್ನ ಅಧಿಕಾರ ನನಗೆ ಮುಜುಗರ ಆಗುತ್ತೆ ಅಂತ ಹೇಳಿದ್ದೀನಿ.
ಅದಕ್ಕೇನಾರು ಮಾತಾಡಿದ್ರ ಅಂತ?
ಪಕ್ಷ ನಿರ್ದೇಶನ ಮಾಡಿದೆ ಅಂತಲ್ಲ, ನನಗೆ ಮುಜ ಹೌದು ನನಗೆ ಮುಜುಗರ ಆಗಿದೆ, ಆಗಲ್ಲ, ಆಗುತ್ತೆ ಸಹಜ. ನಾನೇ ಮಂತ್ರಿ, ಇಷ್ಟೆಲ್ಲ ಕೆಲಸ ಮಾಡ್ತೀವಿ, ಇಷ್ಟೆಲ್ಲ ಜನರ ಜೊತೆ ಒಂದು ವರ್ಷ ಸತತವಾಗಿ ನಿಕಟವಾಗಿ ಸಂಪರ್ಕ ಇಟ್ಕೊಂಡಿದ್ದೀವಿ, ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸೋಲಾದಾಗ ನನಗೆ ಮುಜುಗರ ಆಗುತ್ತೆ. ಅದನ್ನು ಜನರ ಮೇಲೆ, ಮತದಾರರ ಮೇಲೆ ಹೇಳಲ್ಲ ನಾನು. ಏನು ನಂದು ತಪ್ಪಿರ್ಬೋದು.
ಸರ್, ಇನ್ನೊಂದ್ ಕಡೆ Sumalata ಅವರು ಅಂದ್ರೆ Mandya ಜಿಲ್ಲೆಯ ಜನರು ಆಮಿಷಕ್ಕೆ.